Hi YouTube family, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಸೂಪರ್ ಆಗಿದ್ದೀರಾ ಅನ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬಂದು ಗುರುವಾರದ ವ್ಲಾಗು, ಸ್ವಾತಂತ್ರ್ಯ ದಿನಾಚರಣೆ ಹಿಂದಿನ ದಿನದ ವ್ಲಾಗು. ಸಾರಿ, ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಒಂದು ವೀಕ್ ಆದಮೇಲೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇನ್ನು ಚನ್ನಪಟ್ಟಣಕ್ಕೆ ಹೊರಟಿದ್ದು, ಚನ್ನಪಟ್ಟಣದ ಒಂದು ಸ್ವಲ್ಪ ಕೆಲಸ ಇತ್ತು. ಇನ್ನು ಸ್ಕೂಲಲ್ಲಿ ಮೀಟಿಂಗ್ಗೆ ಅಂತ ಕರೆದಿದ್ರು, ಹಂಗಾಗಿ ಸ್ಕೂಲಿಗೆ ಹೋಗಿದ್ದೆ. ಇನ್ನು ಚನ್ನಪಟ್ಟಣಕ್ಕೆ ಹೋಗೋಣ ಅಂತ ಹಂಗೆ ರೆಡಿ ಆಗಿದ್ನಲ್ಲ, ಬಸ್ ಸ್ಟ್ಯಾಂಡಿಗೆ ಬಂದ್ವಿ ನಾನು ನಮ್ಮ ಅಕ್ಕ. ಬಸ್ ಸ್ಟ್ಯಾಂಡಿಗೆ ಬಂದರೆ ಬಸ್ ಇರಲಿಲ್ಲ, ಬಸ್ಗೋಸ್ಕರ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ. ಅಂದರೆ ನಾವು ಹೊರಟಿದ್ದೆ ಲೇಟ್ ಆಗಿತ್ತು, ಹಾಗಾಗಿ ಬಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ವಿ. ಇನ್ನು ಬಸ್ ಸ್ಟ್ಯಾಂಡಲ್ಲಿ ಬಸ್ಸು ಕೂಡ ಬಂತು. ಇನ್ನು ಬಸ್ ಬಂದಮೇಲೆ ಬಸ್ ಹೊರಟ್ಕೊಂಡು ಹೊರಟ್ವಿ. ಇನ್ನು ಚನ್ನಪಟ್ಟಣಕ್ಕೆ ಯಾಕೆ ಹೋಗ್ತಿದ್ದೆ ಅಂದರೆ, ನಾನು ನಾಳೆಗೆ ನನ್ನ ಮಗನಿಗೆ ಡ್ಯಾನ್ಸ್ಗೆ ಕೃಷ್ಣನ್ ಡ್ರೆಸ್ ಹಾಕೋ ಹಾಕೊಬರಕ್ಕೆ ಹೇಳಿದ್ದಾರೆ. ಇನ್ನು ಅವನಿಗೆ ಅಂತ ಅವನಿಗಂತಾನೆ ತರಕ್ಕೆ ಹೋಗಿದ್ವಿ. ಇನ್ನು ಬಸ್ಸಲ್ಲಿ ವಿಡಿಯೋ ಮಾಡ್ತಿರೋದಕ್ಕೆ ನನ್ನ ಮಗಳು ಹಾಯ್ ಹಾಯ್ ಅಂತ ಅಂತಿದ್ದಾಳೆ. ನಿಮ್ಗೆ ಕೇಳಿಸ್ಕೋಬೇಕು ಹೇಗೆ ಅಂತಿದ್ದಾಳೆ ಅಂತ ನೋಡಿ. ಇನ್ನು ಚನ್ನಪಟ್ಟಣಕ್ಕೆ ಬಂದ್ವಿ. ಚನ್ನಪಟ್ಟಣಕ್ಕೆ ಬಂದ್ಮೇಲೆ ಡೈರೆಕ್ಟ್ ಹೋಗಿದ್ದೆ ಬ್ಯಾಂಗಲ್ ಸ್ಟೋರ್ಗೆ. ಇನ್ನು ರಾಧೆ ಡ್ರೆಸ್ಗೆ, ಅವಳಿಗೂ ಅವಳ ಮಗಳಿಗೆ ರಾಧೆ ಡ್ರೆಸ್ ಬೇಕಾಗಿರುವಂಥ ಸೆಟ್ ಬೇಕಿತ್ತು, ಅದು ತಗೊಳಕ್ಕೋಸ್ಕರ. ಮತ್ತೆ ನಾನು ಕೃಷ್ಣನ್ಗೆ ಬೇಕಾಗಿರೋ ಸೆಟ್ ತಗೊಳಕ್ಕೋಸ್ಕರ ಹೋದ್ವಿ. ಅಲ್ಲಿ ಮಾತ್ರ ಈ ರೇಟು ಮಾತ್ರ, ಈ ಟೈಮಲ್ಲಿ ಏನಾದ್ರು ತಗೊಳೋದಕ್ಕೆ ಹೋದ್ರೆ ಹಬ್ಬದ ಸೀಸನ್ ಆಗಿರೋದಕ್ಕೋಸ್ಕರ ತುಂಬಾನೇ ಹೈ ರೇಟ್ ಹೇಳ್ತಾರೆ. ನಮ್ಮ ಅಕ್ಕ ನೋಡ್ತಿರ್ಬೋದು ಹೆಂಗ್ ಬಾರ್ಗಿನ್ ಮಾಡ್ತಿದ್ದಾಳೆ ಅಂತ. ಇನ್ನು ನಾನು ಅಲ್ಲಿ ತಗೊಳಕ್ ಹೋಗ್ಲಿಲ್ಲ, ಅವಳು ತಗೊಂಡ್ಲು. ನಾನು ಕಡಿಕೆ ಬೇರೆ ಅಂಗಡಿಲಿ ತಗೊಳೋಣ ಸಪ್ರೇಟ್ ಸಪ್ರೇಟಾಗಿ ಅನ್ಕೊಂಡು ಹಂಗೆ ಬಂದೆ. ಇನ್ನು ಅವಳು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಲಕ್ಷ್ಮಿ ಕುಂಡ್ರಿಸಿರ್ಲಿಲ್ಲ ಹಬ್ಬದ ದಿನ. ಇನ್ನು ಶ್ರಾವಣ ಮಾಸದಲ್ಲಿ ಯಾವಾಗ ಬೇಕಾದರೂ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ ಮಾಡ್ಬೋದಾಗಿತ್ತಲ್ಲ, ಹಂಗಾಗಿ ಅವಳು ಹಬ್ಬಕ್ಕೆ ಏನೇನು ಬೇಕು ಹೂವು ಹಣ್ಣು ಪೂಜೆ ಸಾಮಾನು ಅವನ್ನೆಲ್ಲ ತಗೊಳ್ತಾ ಇದ್ಲು. ಅವನ್ನೆಲ್ಲ ತಗೊಳ್ತಾ ಇದ್ಲು. ನಾನು ಅವಳ ಅವಳ ಜೊತೆ ಮಗು ಎತ್ಕೊಂಡು ತಿರುಗ್ತಾ ಇದ್ದೆ. ಇನ್ನು ಅವಳೆಲ್ಲಾನು ಕಟ್ಟಿಸ್ಕೊಳ್ತಾ ಇದ್ಲು. ನಾ ಇನ್ನು ನಾನು ಯಾಕೆ ಅಲ್ಲಿ ತಗೊಳ್ಳಿಲ್ಲ ಅಂದರೆ, ಏನಿಲ್ಲ ಅಂದರೂ ಬರೀ ಕೊಳಲು ನವಿಲ್ ನವಿಲ್ಗರಿ ಇಲ್ಲ, ಬರೀ ಕೊಳಲು ತೋಳು ಬಂದು ಸೊಂಟದ ಪಟ್ಟಿಗೆ ಇನ್ನೂರು ಮುನ್ನೂರು ರೂಪಾಯಿ ಹೇಳ್ತಿದ್ರು. ಸಪ್ರೇಟಾಗಿ ಸಪ್ರೇಟಾಗಿ ಕೇಳಕ್ಕೆ ಹೋಗೋದಿಗೆ ಅದು ಜಾಸ್ತಿನೇ ಹೇಳಿದ್ರು. ಆಮೇಲೆ ಕೊನೆಗೆ ಯಾವುದೋ ಒಂದು ನೂರೈವತ್ತು ರೂಪಾಯಿ ಕಮ್ಮಿ ಅಮೌಂಟಿಂದೇ ತಂದೆ. ಇನ್ನ ಕಮ್ಮಿ ಅಮೌಂಟ್ ಯಾಕೆ ತಗೊಂಡೆ ಅಂದ್ರೆ, ಇನ್ನ ಒನ್ ಟೈಮ್ ಯೂಸ್ಗೆ ಅಷ್ಟೇ, ಮತ್ತೆ ಯೂಸ್ ಮಾಡ್ತೀವೋ ಇಲ್ವೋ, ಮತ್ತೆ ಮಕ್ಳು ಅವೆಲ್ಲನೂ ಇಟ್ಕೊಂಡು ಎಲ್ಲಿ ಎಸಿತಾರೋ ಎಲ್ಲಿ ಬಿಡ್ತಾರೋ ಗೊತ್ತಿರೋದಿಲ್ಲ. ಹಂಗಾಗಿ ಅತೆಗಿ ಕಮ್ಮಿ ಇದೆ ಬೇಕು ಅಂತ ನೂರೈವತ್ತು ರೂಪಾಯಿ ಕೊಟ್ಟು ತಗೊಂಡೆ. ಇನ್ನ ಮನೆಗೆ ಹೊರಡೋದ್ರೊಳಗೆ ಏನಿಲ್ಲ ಅಂದ್ರೆ ಐದು ಗಂಟೆ ಆಗೋಗ್ಬಿಟ್ಟಿತ್ತು ಟೈಮು. ಇನ್ನ ಬಸ್ಸಲ್ಲಿ ಹೋಗಕ್ಕೆ ರಶ್ ಆಗಿರುತ್ತೆ. ಇನ್ನ ಬಾಗೂರ್ಗೆ ಹೋಗಿ ಬಸ್ಸಿಂದ ಹಂಗೆ ಹೋಗೋಣ ಅಂದ್ಬಿಟ್ಟು ಆಟೋಗೆ ಹತ್ಕೊಂಡು ಬಾಗೂರಿಗೆ ಬಂದು ಇಳ್ಕೊಂಡ್ವಿ. ಇನ್ನ ಬಾಗೂರಿಗೆ ಬಂದು ಇಳ್ಕೊಂಡ್ವಿ. ಯಾರ ಕಣ ಗೊತ್ತಿರೋರು ಸಿಕ್ಕಿದ್ರು. ಇನ್ನ ಗೊತ್ತಿರೋರು ಸಿಕ್ಕಿದ್ರಲ್ಲ ಅಂತ ನಾನು ಮಗು ಕರ್ಕೊಂಡು ಬೈಕಲ್ಲಿ ಬಂದ್ವಿ, ನಮ್ಮ ಊರವರೇ ಗೊತ್ತಿರೋರು ಅಂತ. ಇನ್ನ ಮಗುನ್ ಕರ್ಕೊಂಡು ಬೈ ಊರಿಗೆ ಬಂದಾಯ್ತು. ನನಗ್ ಮಾತ್ರ ಸಣ್ಣ ಮಕ್ಳನ್ನ ಕರ್ಕೊಂಡು ಎಲ್ಲಾರ ಹೊರಗಡೆ ತಿರ್ಗಕ್ ಹೋಗೋದು ಅಂದ್ರೆ, ಈಗ ಏನಾರು ತಗೊಳಕ್ ಹೋಗೋದು ಅಂದ್ರೆ ಬೇಜಾರಾಗ್ಬಿಡುತ್ತೆ. ಯಾಕೆ ಅಂದ್ರೆ ಆ ಮಕ್ಳನ್ನ ಎತ್ಕೊಂಡ್ ತಿರ್ಗೋದೇ ಆಗೋಗ್ಬಿಡುತ್ತಲ್ಲ, ಹಂಗಾಗಿ ನಾ ಅದು ಹೋಗ್ತಾ ಇರ್ಲಿಲ್ಲ. ನನ್ ಮಗನ್ಗೋಸ್ಕರ ಹೋದೆ ನೋಡಿ. ಅದೇ ಇದೊಂದ್ ಸೆಟ್ ತಗೊಂಬಂದೆ, ಅದಕ್ಕೆ ತೋರಿಸ್ತಿದ್ದೆ.
ಇಷ್ಟು ಇದೊಂದು ಸೆಟ್ ಇಷ್ಟಿಗೆ ನೂರೈವತ್ತು ರೂಪಾಯಿ ಆಯ್ತು. ಸಪ್ರೇಟ್ ಕೊಳಲು ನಲ್ವತ್ತು ರೂಪಾಯಿ ಹೇಳ್ತಾ ಇದ್ರು. ಸಪ್ರೇಟ್ ಆಗಿ ಕಿರೀಟ ತಗೊಳಕ್ ಹೋಗೋದಿಗೆ ನೂರೈವತ್ತು ಹೇಳ್ಬಿಟ್ರು. ಅದಕ್ಕೆ ಇದೊಂದು ಸೆಟ್ ಸಾಕು ಅಂದ್ಬಿಟ್ಟು ತಗೊಂಡೆ. ಇನ್ನು ನಾಳೆಗೆ ನನ್ನ ಮಗಳದ್ದು ಬರ್ತಡೇ, ಇಂಡಿಪೆಂಡೆನ್ಸ್ ಡೇ ದಿನ ಅವಳು ಹುಟ್ಟಿದ್ದು. ಅವಳಿಗೊಂದು ಸ್ವಲ್ಪ ಹನ್ನೆರಡು ತಿಂಗ್ಳದ್ ಫೋಟೋ ತಕ್ಕೊಳ್ಳೋಣ ಅಂದ್ರೆ ನನ್ನ ಖುಷಿ ಫೋಟೋ ತಕ್ಕೊಳ್ಳೋಣ ಅಂದ್ಬಿಟ್ಟು ಅವಳಿಗೆ ಕೈಗೆ ಬ್ಯಾಂಡು, ಮೂರ್ ಕಲರ್ ಇರೋಂಥ ಹೂವಿಂದು ಫೇಕ್ ಹೂವು, ಮತ್ತೆ ಅವಳಿಗೆ ಒಂದು ಗ್ರೀನ್ ಕಲರ್ ಪ್ಯಾಂಟು, ಮತ್ತೆ ಒಂದು ಸ್ವಾತಂತ್ರ್ಯ ದಿನಾಚರಣೆದೊಂದು ಟೀ ಶರ್ಟ್ ಇಷ್ಟು ತಗೊಂಡ್ ಬಂದೆ. ಇಷ್ಟೇ ನಾನು ತಗೊಂಡಿದ್ದು. ಇಷ್ಟು ತಗೊಬರೋದಕ್ಕೆ ಆ ಮಧ್ಯಾಹ್ನ ಹೋಗಿ ಸಂಜೆ ಐದು ಗಂಟೆ ತನಕ ನನ್ನ ಮಗಳನ್ನ ಎತ್ಕೊಂಡು ತಿರುಗಿ ಸೊಂಟ ಕಾಲೆಲ್ಲ ನೋವು ಬಂದ್ಬಿಡ್ತು. ಹ್ಮ್ ಇಷ್ಟು ತಗೊಂಡ್ ಬಂದಿದ್ದೀನಿ. ಇನ್ನ ನಾಳೆಗ್ ನೋಡ್ಬೇಕು ನನ್ ಮಗ ಹೆಂಗ್ ಡ್ಯಾನ್ಸ್ ಮಾಡ್ತಾನೆ ಶುಕ್ರವಾರ ಅಂತ. Thank you for watching. ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.